ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ, ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ. ಸಾದರದಿ ಗುರು ಕರುಣೆ ತಾ ಪಡೆದ ಬಳಿಕ ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ. ಕಂಡ ಕಂಡದೆಲ್ಲ ಕಮಲನಾಭನ ಮೂರ್ತಿ, ಉಂಡು ಊಟದೆಲ್ಲ ವಿಷ್ಣು ಪೂಜೆ. ತಂಡ ತಂಡದ ವಾರ್ತಿ ವಾರಿಜಾಕ್ಷನ ಕೀರ್ತಿ, ಹಿಂಡು ಮಾತುಗಳೆಲ್ಲ ಹರಿಯ ನಾಮ. ಸಾಧನಕ್ಕೆ ಬಗೆಗಾಣೆಯನ್ನ ಬಹುದೇ, ಸಾಧನಕ್ಕೆ ಬಗೆಗಾಣೆಯನ್ನ ಬಹುದೇ. ಮೈಮರೆತು ಮಲಗುವುದೇ ಧರಣಿಗೆ ನಮಸ್ಕಾರ, ಕೈ ಮೀರಿ ಹೋದದ್ದೇ ಕೃಷ್ಣಾರ್ಪಣ. ಮೈ ಮನೋವೃತ್ತಿಗಳೇ ವಿಷಯದಲ್ಲಿ ವೈರಾಗ್ಯ, ವೈಮಾಲಿತನವೆಲ್ಲ ಹರಿಯ ವಿಹಾರ. ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ, ಸಾಧನಕ್ಕೆ ಬಗೆಗಾಣೆ ಎನ್ನಬಹುದು. ವಾಗತ್ಯ ಪಡುವುದೇ ವಿಧಿ ನಿಷೇಧಾಚರಣೆ, ರೋಗಾನುಭವವೆಲ್ಲ ಉಗ್ರತಪವು. ಆಗದವರಾಡಿಕೊಂಬುವುದೇ ಆಶೀರ್ವಾದ, ಬೀಗರೂಪಚಾರವೇ ಭೂತದಯವು. ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ, ಹಿಡಿದ ಹಠ ಪೂರೈಸಲದು ಹರಿಯ ಸಂಕಲ್ಪ, ನಡೆದಾಡುವುದೆಲ್ಲ ತೀರ್ಥಯಾತ್ರೆ. ಬಡತನವು ಬರಲದೆ ಭಗವದ್ ಭಜನೆ ಯೋಗ, ಸಡಗರದಲ್ಲಿ ಪುದೇ ಶ್ರೀಶನಾಜ್ಞೆ. ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ. ಸಾದರದಿ ಗುರು ಕರುಣೆ ತಾ ಪಡೆದ ಬಳಿಕ, ಸಾಧನಕ್ಕೆ ಬಗೆಗಾಣೆ ಎನ್ನಬಹುದೇ. ಬುದ್ಧಿ ಸಾಲದೆ ಸುಮ್ಮನಿರುವುದೇ ಸಮ್ಮತವು, ಯದೃಚ್ಛ ಲಾಭವೇ ಸುಖವು ಎನಲು. ಮಧ್ವಾಂತರ್ಗತ ಶ್ರೀ ವಿಜಯ ವಿಠಲರೇಯ ಹೃದ್ಗತಾರ್ಥವ ತಿಳಿದು ಒಪ್ಪಿಸಿ ಕೊಳ್ಳನೆ. ಸಾಧನಕ್ಕೆ ಬಗೆಗಾಣೆಯನ್ನ ಬಹುದೇ. ಸಾದರದಿ ಗುರು ಕರುಣೆ ತಾ ಪಡೆದ ಬಳಿಕ, ಸಾಧನಕ್ಕೆ ಬಗೆಗಾಣೆಯನ್ನಬಹುದೇ.